ವ್ಯಾಪಾರಗಳು ಮಾಡ್ತೀವಿ, ಅದ್ರಲ್ಲಿ ದುಡ್ಡು ಮಾಡ್ತೀವಿ.
ದಲಿತ ಸಂಘರ್ಷ ಸೇನೆ ತಾಲೂಕು ವಿವಿಧ ಘಟಕಗಳ ಪದಾಧಿಕಾರಿಗಳ ಆಯ್ಕೆ ಮತ್ತು ಸಂಘದ ಕಾರ್ಯವೈಖರಿ ಸಭೆ.
ಹೆಸರು ಬಂದ್ಮೇಲೆ ಅದು ಮಾಡ್ಕೊಳ್ಬೋದು ನೀವು. ಅದು ಬಿಟ್ಟು ನೀವು ಡಾಬಾಗಳಿಗೆ ಹೋಗೋದು, ಆಮೇಲೆ ಅವ್ರ ಕೆಲಸ ಮಾಡ್ಕೊಂತ ಹೋಗಿ ಬಾರ್ಗಳಲ್ಲಿ ಕೂತ್ಕೊಳ್ಳೋದು, ಅದು ದಯವಿಟ್ಟು ಅದು ಮಾಡಬಾರ್ದು.
ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಪದಾಧಿಕಾರಿಗಳ ಪುನರಾಯ್ಕೆ ಸಭೆಯನ್ನು ಹಮ್ಮಿಕೊಂಡಿದ್ದು, ಈ ಸಭೆಯು ದಲಿತ ಸಂಘರ್ಷ ಸೇನೆ ರಾಜ್ಯ ಉಪಾಧ್ಯಕ್ಷ ಎಂ ಆನಂದ್ ರವರ ನೇತೃತ್ವದಲ್ಲಿ ನಡೆಸಲಾಯಿತು.
ಹೇಳ್ತಾ ಇದ್ದೀನಿ ನಾನು, ದುಡ್ಡು ಮಾಡಬೇಡ್ರಿ ಅಂತಲ್ಲ, ವ್ಯವಹಾರಗಳು ಮಾಡಿ ದುಡ್ಡು ಮಾಡಬಾರ್ದು.
ಸಭೆಯ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ದಲಿತ ಸಂಘರ್ಷ ಸೇನೆ ರಾಜ್ಯಾಧ್ಯಕ್ಷ ಜಿ ಆನಂದ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನದ ಶಿಲ್ಪಿ, ದಿನ ದಲಿತರ ಸುಧಾರಕರು.
ಯಾಕಂದ್ರೆ ಪ್ರತಿಯೊಬ್ಬರಿಗೂ ಹೆಸರು ಬರ್ತದೆ. ಹೆಸರು ಆದ್ಮೇಲೆ ಹೆಸರು ಉಳಿಸ್ಕೊಳ್ಳೋದೇ ತುಂಬಾ ಕಷ್ಟ. ಹೆಸರು ಮಾಡೋದು ಸುಲಭ, ಆ ಹೆಸರು ಉಳಿಸ್ಕೊಳ್ಳೋದಿದೆಯಲ್ಲ.
ಅವರ ಆಶಯಗಳನ್ನು ಮುಂದುವರಿಸಿಕೊಂಡು ಹೋಗುವ ದೃಷ್ಟಿಯಿಂದ ನಾವು ಚಿಂತಾಮಣಿ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸೇನೆ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ, ತಿಂಗಳಲ್ಲಿ 4 ಭಾನುವಾರಗಳು ಬರುತ್ತವೆ. ಆ ಭಾನುವಾರಗಳಲ್ಲಿ ಒಂದು ದಿನ ಸಂಘಟನೆಗಾಗಿ ಮೀಸಲಿಟ್ಟು ಸಂಘಟನೆ ಮಾಡಬೇಕು. ನಮ್ಮ ಸಂಘದಿಂದ ಸಮಾಜದ ಎಲ್ಲಾ ವರ್ಗದ ಕಟ್ಟ ಕಡೆಯ ತುಳಿತಕ್ಕೆ ಒಳಗಾದ ಜನಾಂಗದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯವಾಗಿ ಮೇಲೆ ಬರುವ ರೀತಿಯಲ್ಲಿ ನಮ್ಮ ದಲಿತ ಸಂಘರ್ಷ ಸೇನೆ ಸಂಘಟನೆಯನ್ನ ಬಲಿಷ್ಠವಾಗಿ ಕಟ್ಟಬೇಕು. ಅದರಿಂದ ತಾವು ತಾಲೂಕು, ಹೋಬಳಿ, ಗ್ರಾಮ ಪಂಚಾಯಿತಿ ಹಾಗೂ ಹಳ್ಳಿ ಮಟ್ಟದಲ್ಲಿ ಬಲಿಷ್ಠವಾಗಿ ಕಟ್ಟಬೇಕು. ಎಲ್ಲ ಜನಾಂಗದ ಬಡವರನ್ನ ಮುಂಚೂಣಿಗೆ ತರಲು ಸಂಘಟನೆಯನ್ನ ಮಾಡಬೇಕು ಎಂದು ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇವತ್ತೇನು ಪದಾಧಿಕಾರಿಗಳ ಆಯ್ಕೆ ಆಗ್ತೀವಿ, ಪೂರ್ವಭಾವಿ ಸಭೆಯಲ್ಲೂ ಹೇಳಿದ್ದೆ. ಆಗ ಕಮ್ಮಿ ಬರೀ ಮುಖಂಡರು ಮಾತ್ರ, ಆಯೋಜನೆ ಮಾಡೋ ಮುಖಂಡರು ಮಾತ್ರ ಬಂದಿದ್ರು. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಮರುಕಳಿಸಿ ಮತ್ತೆ ಅದೇ ಮಾತನ್ನ ಇಲ್ಲಿ ಮತ್ತೆ ಮರುಕಳಿಸ್ ಹೇಳೋಕೆ ಪ್ರಯತ್ನ ಇದು ಮಾಡ್ತಾ ಇದ್ದೀನಿ. ನಮ್ಮ ದಲಿತ ಸಂಘರ್ಷ ಸೇನೆಯಲ್ಲಿ ಯಾವುದೇ ಒಂದು ಕೋಮಿಗೆ ಜಾತಿಗೆ ಸೀಮಿತ ಅಲ್ಲ. ಉದಾಹರಣೆಗೆ ರಾಜ್ಯದಲ್ಲಿ ಒಳ ಮೀಸಲಾತಿ ಹೋರಾಟದಿಂದ ದಲಿತರು ಒಗ್ಗಟ್ಟಾಗಿದ್ದಂಥ ದಲಿತರು ಇವತ್ತು ಒಳ ಮೀಸಲಾತಿ ಹೆಸರಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ವಿಭಜನೆ ಆಗಿದ್ದಾರೆ. ಈಗ ಒಳ ಮೀಸಲಾತಿ ರಾಜ್ಯ ಸರ್ಕಾರ ಮಾಡಿದೆ, ಅದನ್ನು ನಾವು ಒಪ್ಕೊಳ್ಳೇಬೇಕು, ಅದನ್ನು ಸ್ವಾಗತ ಮಾಡ್ತೀವಿ ನಾವು. ಆ ಒಳ ಮೀಸಲಾತಿಯಲ್ಲಿ ಲೆಫ್ಟು ರೈಟ್ ಇಬ್ಬರಿಗೂ ಸಮಾನವಾಗಿ ಕೊಟ್ಟವ್ರೆ. ಆದರೆ ಮುಖ್ಯಮಂತ್ರಿಗಳು ಕೊಟ್ಟಿರೋದ್ರಲ್ಲಿ ಇನ್ನೊಂದು ಮಾಡಬೇಕಾಗಿತ್ತು, ಅಲ್ಮಾರಿ ಜನಾಂಗಕ್ಕೆ ಅವ್ರಿಗೆ 1% ಅಂತ ಪ್ರತ್ಯೇಕವಾಗಿ ನಾಗಮೋಹನ್ ದಾಸ್ ಅವರು ಮಾಡಿದ್ರು. ಅದನ್ನು 5% ಸೇರಿಸಿ ಪುರುಷ ಅಂತೇಳಿ ಅದೊಂದು ಮಾಡಿದ್ದಾರೆ, ABC C ಗ್ರೂಪಲ್ಲಿ ಸೇರಿಸಿದ್ದಾರೆ. ಅದೊಂದು ಬಿಟ್ಮೇಲೆ ಈಗ ದೊಡ್ಡ ಪ್ರಮಾಣದಲ್ಲಾಗಿತ್ತು. ಆ ಉದ್ದೇಶದಿಂದ ನಾನು ಹೇಳ್ತಾ ಇಲ್ಲ. ದಲಿತ ಸಂಘರ್ಷ ಸೇನೆಯಲ್ಲಿ ಸಂಪೂರ್ಣವಾಗಿ ಲೆಫ್ಟ್ ಟು ರೈಟ್ ಅನ್ನೋದು ಮೊದಲಿಂದ ನಾವು ವಿರೋಧಿಸ್ಕೊಂಡು ಬಂದಿದ್ದೀವಿ. ಮೊದಲಿಂದಾನು ಲೆಫ್ಟ್ ಟು ರೈಟ್ ಅಂತಿಲ್ಲ, ಈಗ ಹೇಳ್ತಾ ಇಲ್ಲ ನಾವು. ದಲಿತ ಸಂಘರ್ಷ ಸೇನೆ ಒಂದು 25 ವರ್ಷದ ಹಿಂದ್ಗಡೆ ಹುಟ್ಟಾಕಿದಾಗ ಅದರ ಉದ್ಘಾಟನೆ ಮಾಡಿದಂಥ ಹೊಸಕೋಟೆಯಲ್ಲಿ ಅನೇಕ ಸ್ನೇಹಿತರು ಇರ್ಬೋದು, ಜ್ಞಾಪಕ ಇರ್ಬೋದು. ಆಗಲೂ ಕೂಡ ನಾನು ಹೇಳಿದ್ದೆ, ಲೆಫ್ಟ್ ಟು ರೈಟ್ ಅನ್ನೋದು ನಾವು ವಿಭಜನೆ ಮಾಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾರು ಒಪ್ಕೊಂಡಿರ್ತಾರೆ ಅವರೆಲ್ಲರೂ ಒಂದು ಸಿಂಹಪಾಲು ಒಳಮಾದಿಗರಿಗೆ ಇರ್ತದೆ ಹೊರತು ನಮ್ಮ ನಮ್ಮ ಅಂಬೇಡ್ಕರ್ ಒಪ್ಕೊಂಡು ಅಂಬೇಡ್ಕರ್ನ ಒಪ್ಕೊಂಡಂಥವ್ರು ಯಾವುದೇ ಸಮಾಜದವರಾಗಿರ್ಬೋದು, ಅದು ಒಕ್ಕಲಿಗರ ಸಮಾಜದವರಾಗಿರ್ಬೋದು, ಕುರುಬ ಸಮಾಜದವರಾಗಿರ್ಬೋದು, ರೆಡ್ಡಿ ಸಮಾಜದವರಾಗಿರ್ಬೋದು, ಹಾಗೆ ಅಲ್ಪಸಂಖ್ಯಾತರಂಥ ಧಾರ್ಮಿಕ ಅಲ್ಪಸಂಖ್ಯಾತರಂಥ ಮುಸಲ್ಮಾನರಾಗಿರ್ಬೋದು, ಸಿಕ್ಕ ಜೈನ್ ಯಾವುದೇ ಧರ್ಮದವರಾಗಿರ್ಬೋದು, ನಮ್ಮ ದಲಿತ ಸಂಘರ್ಷ ಸೇನೆಯಲ್ಲಿ ಸಕ್ರಿಯವಾಗಿ ತೊಡಸ್ಕೊಳ್ಬೋದು. ಯಾಕೆ ಅಂದರೆ ಎಲ್ಲ ಸಮಾಜದಲ್ಲೂ ಬಡವರಿದ್ದಾರೆ, ಎಲ್ಲ ಸಮಾಜದಲ್ಲೂ ಅವ್ರ ಮೇಲೆ ದೌರ್ಜನ್ಯ ಅದೇ ಸಮಾಜದಲ್ಲಿ ನಡೀತದೆ. ಹಾಗಾಗಿ ಎಲ್ಲರೂ ನಮ್ಮ ದಲಿತ ಸಂಘರ್ಷ ಸೇನೆಯಲ್ಲಿ ಎಲ್ರಿಗೂ ಅವಕಾಶ ಇದೆ, ಎಲ್ಲರೂ ಪ್ರತಿಯೊಬ್ಬರೂ ತೊಡಸ್ಕೊಳ್ಬೋದು. ಸಿಂಹಪಾಲು ಯಾಕೆ ನಾನು ಒಳಮಾದಿಗರಿಗೆ ಅಂತ ಹೇಳ್ತೀನಿ ಅಂದರೆ, ಇವ್ರ ಮೇಲೆ ಶತಶತಮಾನಗಳಿಂದಾನೂ ಈ ದೇಶನ ಕಟ್ಟಿ ಈ ದೇಶನ ಆಳದಂಥ ಮೌರ್ಯ ಚಕ್ರವರ್ತಿ ವಂಶಸ್ಥರು ನಾವು. ಕೆಲವ್ರು ಗೊತ್ತಿಲ್ಲ, ಕೆಲವರು ಏನು ತಿಳ್ಕೊಂಡ್ಬಿಟ್ಟವ್ರೆ, ನಾವೇನೋ ದಲಿತರು ಅಂದರೆ ಅದು ಒಳಮಾದಿಗರು, ವಿಶೇಷವಾಗಿ ಒಳಮಾದಿಗರು ಅಂದರೆ ಮೂಲತಃ ಬಡವರು ಅಂತ. ನಾವು ಮೂಲತಃ ಬಡವರಲ್ಲ, ಅಶೋಕ ಚಕ್ರವರ್ತಿ ವಂಶಸ್ಥರು ನಾವು. ಈ ದೇಶದ ಕಟ್ಟಂತ ಚಂದ್ರಗುಪ್ತ ಮೌರ್ಯ ವಂಶಸ್ಥರು. ಎಲ್ಲಿಂದನೋ ಮನುವಾದಿಗಳು ಮಧ್ಯೇಶದಿಂದ ಅಲ್ಲಿ ಬರಗಾಲ ಬಂದು ಅಲ್ಲಿಂದ ಕತ್ತಿಗಳ ಮೇಲೆ ಮಕ್ಕಳನ್ನ ಹಾಕ್ಕೊಂಡು ಈ ದೇಶಕ್ಕೆ ಬಂದು ಈ ದೇಶದಲ್ಲಿದ್ದಂಥ ರಾಜರುಗಳನ್ನ ಅವರು ವ್ಯವಸ್ಥಿತವಾಗಿ ತಿಂತ ಇದ್ದಲ್ಲೇ ಇಲ್ಲಿ ಈ ದೇಶದಲ್ಲಿ ಸಮಾನವಾಗಿ ಪ್ರತಿಯೊಬ್ಬ ಸಮಾನರಾಗಿದ್ರು. ಉದಾಹರಣೆಗೆ ನನ್ಗೆ 2 ಎಕರೆ ಇದ್ರೆ ಕೋಡುಮುಣಪ್ಪನಿಗೆ 2 ಎಕರೆ, ಕೋಡುಮುಣಪ್ಪನಿಗೆ 2 ಎಕರೆ ಇದ್ರೆ ಆನಂದ್ 2 ಎಕರೆ, ನನ್ನ ಜಮೀನಲ್ಲಿ ಅವ್ರ ಕೆಲಸ ಮಾಡೋದು, ಅವ್ರ ಜಮೀನಲ್ಲಿ ನಾವು ಕೆಲಸ ಮಾಡೋದು, ಈ ಥರ ಸಮಾನವಾದಂಥ ಶ್ರೀಮಂತಿಕೆ ಇಲ್ದಿರ ಜಾತಿ ವ್ಯವಸ್ಥೆ ಇಲ್ದಿರ ಇದ್ದಂಥ ದೇಶದಲ್ಲಿ ಮನುವಾದಿಗಳು ಅವರ ಒಂದು ಮಧ್ಯದೇಶದಲ್ಲಿ ಬರಗಾಲ ಬಂದು 500 ಕುಟುಂಬಗಳು ಅಲ್ಲಿಂದ ಕತ್ತಿಗಳ ಮೇಲೆ ಹಾಕೊಂಡು ಈ ದೇಶಕ್ಕೆ ಬಂದು ಇಲ್ಲಿ ನಮ್ಮನ್ನ ಹಳಬ್ರಿಗೆಲ್ಲ ಗೊತ್ತಿರ್ಬೋದು, ಮೊದಲು ಅಕ್ಕಿ ಪಿಕ್ಕಿಯವರು ಬರೋರು ನಮ್ಮೂರುಗಳಿಗೆ ಬಂದು 2 ದಿನ ಇಲ್ಲಿ ಊಟ ಹಾಕಿ ಸ್ವಾಮಿ, ಇಲ್ಲಿ ಊಟ ತಿಂದ್ಬಿಟ್ಟು ಮತ್ತೆ ಬೇರೆ ಕಡೆ ಹೋಗ್ತಿಲ್ಲ. ಆ ರೀತಿ ಈ ದೇಶಕ್ಕೆ ಬಂದಂಥ ಮನುವಾದಿಗಳು ಅವರು ವ್ಯವಸ್ಥಿತವಾಗಿ ನಮ್ಮನ್ನ ಅವರು ಸಾಯಂಕಾಲ ಬಂದು ನಮ್ಮ ನಮ್ಮ ಹಿರಿಕರ ಹತ್ರ, ನಮ್ಮ ಪೂರ್ವಜರ ಹತ್ರ ಭಿಕ್ಷೆ ಬೇಡಿ ಊಟ ಮಾಡ್ತಾ ಇದ್ರು. ರಾತ್ರಿ ಆದ್ರೆ ಅವರು ಕಿರ್ಚಾಡೋದು, ಕೂಗಾಡೋದು, ಡ್ಯಾನ್ಸ್ ಮಾಡೋದು ಮಾಡ್ತಾ ಇದ್ರು. ನಮ್ಮ ಹಿರೀಕರು ಪೂರ್ವಜರು, ಏನ್ ನೀವು ರಾತ್ರಿ ಆದ್ರೆ ಹಿಂಗೆ ಮಾಡ್ತಿರಲ್ಲ, ಏನು ನಿಮ್ಮ ಇದು ಅಂತ ಹೇಳಿದಾಗ ನಾವು ಏನಂತ ಗೊತ್ತಿಲ್ಲ, ಒಂದು ಗಿಡಗಳ ರಸಾಯನದಿಂದ ಒಂದು ಪಾನೀಯ ಮಾಡ್ಕೊತೀವಿ. ಆ ಪಾನೀಯ ಕೊಟ್ಟ ತಕ್ಷಣ ನಮಗೆ ಏನಾಗ್ತದೆ ಗೊತ್ತಿಲ್ಲ. ಹಾಗಾದರೆ ಆವಾಗ ಏನು ಮಾಡ್ತಾ ಇದ್ದಾರೆ, ಸೋಮರಸ, ಅದು ಸೋಮರಸ ಅಂತ ಮಾಡ್ಕೊಂಡವರು. ಸೋಮರಸ ಅಂತ ಮಾಡ್ಕೊಂಡು ಆ ಸೋಮರಸ ಈಗೇನು ಅಂತಂದ್ರೆ ವಿಸ್ಕಿ, ಬ್ರಾಂದಿ, ರಮ್ಮು ಈ ಥರದ್ದು ಅದನ್ನು ಮಾಡಿ ನಮ್ಮ ಹಿರೀಕರು ಕುಡಿದ್ರು. ಕುಡಿದದ್ನ ನಮ್ಮ ಹಿರಿಯರು ಅವ್ರನ್ನ ಆ ಕುಡಿದು ಮತ್ತಲ್ಲಿ ಕಾಲಿಡ್ಕೊಂಡ್ರು. ಕಾಲಿಡ್ಕೊಂಡ ತಕ್ಷಣ ಬೆಳಗ್ಗೆ ಅವರೆಲ್ಲ ವಲಸೆ ಬಂದಂಥವ್ರು ಕುಂತ್ಕೊಂಡು, ನಾವು ಎಷ್ಟು ದಿನ ಅಂತ ಊರು ಊರು ಅಲೆಯೋದು, ಇದೇ ದೇಶದಲ್ಲಿ ನಾವು ಇಲ್ಲೇ ಇದ್ದು ಇಲ್ಲೇ ಸುಖವಾಗಿ ಜೀವನ ಮಾಡ್ಬೇಕಂದ್ರೆ ನಾವು ವ್ಯವಸ್ಥಿತವಾಗಿ ಒಂದು ವ್ಯವಸ್ಥಿತವಾಗಿ ಇವ್ರನ್ನ ಯಾಮಾರಿಸಿ ಇವ್ರನ್ನೇ ಆಯುಧವಾಗಿ ಇಟ್ಕೊಂಡು ಇವರಿಂದನೇ ನಾವು ಚೆನ್ನಾಗಿ ಜೀವನ ಮಾಡಬೇಕು ಅಂತೇಳಿ ಅವರನ್ನು ಸೃಷ್ಟಿ ಮಾಡಿದ್ದು ದೇವರು. ದೇವರು ಧರ್ಮ ಅನ್ನೋದನ್ನು ಸೃಷ್ಟಿ ಮಾಡಿ ಆಕಾಶದಲ್ಲಿ ದೇವರಿದ್ದಾರೆ, ಅವ್ರು ನಮ್ಮ ಹತ್ರ ಮಾತಾಡ್ತಾರೆ, ನಾವು ಅವ್ರು ನಮ್ಗೆ ಹೇಳ್ತಾರೆ, ನಾವು ನಿಮ್ಗೆ ಹೇಳ್ತೀನಿ ಅಂತೇಳಿ ಆಗಿನ ಮನುವಾದಿಗಳು ಯಾರಂದ್ರೆ ಈಗಿನ ಬ್ರಾಹ್ಮಣ ಸಮುದಾಯ. ನಾನು ಬ್ರಾಹ್ಮಣರೆಲ್ಲ ಕೆಟ್ಟವರು ಅಂತ ಹೇಳಕ್ ಬರಲ್ಲ, ನಾವು ಬ್ರಾಹ್ಮಣರು ಕೆಟ್ಟವರು ಅನ್ನಲ್ಲ, ಬ್ರಾಹ್ಮಣತ್ವ ಕೆಟ್ಟದ್ದು. ಅದೆಲ್ಲ ಧರ್ಮದಲ್ಲಿದೆ ಬ್ರಾಹ್ಮಣತ್ವ, ಇಸ್ಲಾಂ ಧರ್ಮದಲ್ಲೂ ಇದೆ, ಕ್ರಿಶ್ಚಿಯನ್ ಧರ್ಮದಲ್ಲೂ ಇದೆ. ಬ್ರಾಹ್ಮಣತ್ವದ ವಿರುದ್ಧವಾಗಿ ನಾವು ಮಾತಾಡ್ತೀವಿ ಹೊರತು ಬ್ರಾಹ್ಮಣರ ವಿರುದ್ಧ ಅಲ್ಲ. ಅವ್ರು ನಮ್ಮ ದೇಶಕ್ಕೆ ಬಂದ್ಬಿಟ್ಟಿದ್ದಾರೆ, ಇಲ್ಲಿ ಬದುಕ್ತಾ ಇದ್ದಾರೆ ಸಾವಿರಾರು ವರ್ಷ. ಇರ್ಲಿ, ಅದರಲ್ಲೂ ಒಳ್ಳೆಯವರು ಇದ್ದಾರೆ. ಈಗ ಅಂಬೇಡ್ಕರ್ ಅಂತ ಹೆಸರು ಬಂದಿದ್ದೆ ಅವ್ರ ಗುರುಗಳಿಂದ, ಅವ್ರು ಬ್ರಾಹ್ಮಣರು. ಅಂಬೇಡ್ಕರ್ ಅಂದ್ರೆ ಬ್ರಾಹ್ಮಣರು. ಭೀಮರಾವರ ರಾಮ್ಜಿ ಅಂಬೇಡ್ಕರ್ ಅಂತ ಮೂಲ ಹೆಸರು, ಡಾಕ್ಟರ್ BR Ambedkar ಅಂತ ಬಂದಿದ್ದು ಅವ್ರ ಗುರುಗಳಿಂದ, ಅವರು ಬ್ರಾಹ್ಮಣರೇ. ಹಾಗಾಗಿ ಬ್ರಾಹ್ಮಣರೆಲ್ಲ ಕೆಟ್ಟವರು ಅಂತ ನಾನು ಹೇಳಿಕ್ ಬಂದಿಲ್ಲ. ಹಾಗಾಗಿ ಇಲ್ಲಿ 6,000 ಜಾತಿಗಳಾಯಿತು, 1.5 ಲಕ್ಷ ಮೇಲೆ ಉಪಜಾತಿಗಳಾಯಿತು. ಈಗ ಒಕ್ಕಲಿಗರು ಅಂದಮೇಲೆ ಒಂದೇ ಒಕ್ಕಲಿಗರು ಇಲ್ವಲ್ಲ, ಅಲ್ಲಿ 60 ಉಪಜಾತಿಗಳೈತೆ. ಕುರುಬರು ಅಂದಮೇಲೆ ಅಲ್ಲಿ 55, 58 ಉಪಜಾತಿಗಳೈತೆ. ಹಾಗಾಗಿ ಇಲ್ಲಿ ಮೂಲತಃ ನಾವೆಲ್ಲ ಒಂದು, ಎಲ್ಲ ನಾವೆಲ್ಲ ಒಂದು. ಒಕ್ಕಲಿಗರು ದೊಡ್ಡ ಇದು ಅಂತ ನಾನು ಹೇಳಲ್ಲ, ಅವರು ಮೂಲತಃ ನಮ್ಮವರೇ. ಅದು ಹೇಳೋಕ್ ಹೋದ್ರೆ ಅದು ಎಲ್ಲ ಬಿಡಿಸ್ಬೇಕು ಹೇಳ್ತಾರೆ, ಅವ್ರು ಒಕ್ಕಲಿಗರು ಹೆಂಗಾದ್ರು, ಕುರುಬ್ರು ಹೆಂಗಾದ್ರು, ಲಿಂಗಾಯತರು ಹೆಂಗಾದ್ರು ಹೇಳಕ್ ಆದರೆ ವೇದಿಕೆ ದೊಡ್ಡದಾಗ್ತದೆ, ಟೈಮ್ ಜಾಸ್ತಿ ಹಿಡೀತದೆ. ಹಾಗಾಗಿ ಅವರು ಮೂಲತಃ ನಮ್ಮವರೇ ಆಗಿರೋದ್ರಿಂದ ಅವರು ಫಸ್ಟ್ ಫಸ್ಟ್ ಯಾರ್ಯಾರು ಹೋಗಿ ಸೇರಿಕೊಂಡ್ರು ಅವ್ರಿಗೆ ಹೊಲ ಗದ್ದೆ ಎಲ್ಲ ಸಿಗ್ತಾ ಬಂದು, ಹಾಗಾಗಿ ಅವ್ರು ಒಕ್ಕಲಿಗರಾದರು, ಕುರುಬರಾದರು, ಲಿಂಗಾಯತರಾದರು, ಹಿಂಗಾಯಿತು. ಅದನ್ನು ಹೇಳುವಂಥ ಟೈಮ್ ಬಂದಾಗ ಹೇಳ್ತೀನಿ ಬೇರೆ ವೇದಿಕೆಯಲ್ಲಿ. ಹಾಗಾಗಿ ಕೆಲವು ತಗೊಂತೀವಿ, ಕೆಲವು ಜಿಲ್ಲಾ ಮಟ್ಟಕ್ಕೆ ಒಂದು ಮೂರಿಂದ ಮೂರು, ಒಂದು ಇಬ್ಬರಿಂದ ಮೂರು ಜನ ಆಯ್ಕೆ ಮಾಡ್ತೀವಿ, ತಾಲೂಕು ಮಟ್ಟದಲ್ಲಿ ಆಯ್ಕೆ ಮಾಡ್ತೀವಿ. ಅದಾದಮೇಲೆ ನೀವು ತಾಲೂಕು ಮಟ್ಟದಲ್ಲಿ ಏನು ಆಯ್ಕೆ ಆಗ್ತೀರಿ, ಜಿಲ್ಲಾ ಮಟ್ಟದಲ್ಲಿ ಆಮೇಲೆ ಎಲ್ಲ ತಾಲೂಕುಗಳಿಗೂ ಪುನರಾಯ್ಕೆ ಮಾಡ್ತೀವಿ. ಎಲ್ಲ ತಾಲೂಕಲ್ಲಿ ಇದೆ ಎಲ್ಲ ಮತ್ತೆ ಪುನರಾಯ್ಕೆ ಮಾಡಿ ಯಾರು ಅಧ್ಯಕ್ಷರು ಯಾರು ಇದು ಅಂತ ನಾವು ಆಮೇಲೆ ಘೋಷಣೆ ಮಾಡ್ತೀವಿ. ಜಿಲ್ಲೆಗೆ, ತಾಲೂಕಿಗೆ ಇವತ್ತೇನು ಮಾಡ್ತೀವಿ, ತಾವು ಆಯ್ಕೆ ಆದವರು ಇನ್ನು ಮುಂದೆ ಇದು ರಾಜ್ಯ ಸಂಘಟನೆಗೂ ನನಗೂ ಸೇರಂತ ಹೇಳ್ತಾ ಇದ್ದೀನಿ. ಆಯ್ಕೆ ಯಾರಾಗ್ತೀರಿ, ತಾವು ತಿಂಗಳಿಗೆ 4 ಭಾನುವಾರ ಇರ್ತದೆ, ನಾಲ್ಕು ಭಾನುವಾರದಲ್ಲಿ ತಾವು ತಾಲೂಕು ಕಮಿಟಿಯವರೆಲ್ಲ ಸೇರಿಕೊಂಡು ತಿಂಗಳಿಗೆ ಒಂದು ಭಾನುವಾರ ಸಂಘಟನೆಗೆ ಸೀಮಿತವಾಗಿಡಬೇಕು, ಸಂಘಟನೆಗೆ ಸೀಮಿತವಾಗಿಡಬೇಕು. ಅವ್ರು ಏನು ಮಾಡ್ಬೇಕಂದ್ರೆ, ತಾಲೂಕು ಕಮಿಟಿಯವರು ಹೋಬಳಿ ಹೆಡ್ ಕ್ವಾರ್ಟರ್ಗೆ ಹೋಗಿ ಅಲ್ಲೇ ಸಂಘಟನೆ ಮಾಡೋದ್ರ ಮುಖಾಂತರ ಪ್ರತಿ ತಿಂಗಳು ಒಂದು ಭಾನುವಾರ ಕಡ್ಡಾಯವಾಗಿ ಇನ್ನು ಮೇಲೆ ರಾಜ್ಯ ಸಂಘಟನೆ ಕೂಡ ಸೇರಿ ಜಿಲ್ಲಾ ಸಂಘಟನೆಯನ್ನು, ತಾಲೂಕು ಸಂಘಟನೆ ಪ್ರತಿಯೊಬ್ಬರೂ ಆ ಹೆಡ್ ಕ್ವಾರ್ಟರ್ಗೆ ಹೋಗಿ ಹೆಡ್ ಕ್ವಾರ್ಟರ್ಗಳಲ್ಲಿ ಸಂಘಟನೆ ಮಾಡೋದು.